ಬಡವರ ಬಾರ್ಕೋಲು ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ದೇಶದಲ್ಲಿ ಕಾನೂನು ವ್ಯವಸ್ಥೆ ಸುವ್ಯವಸ್ಥಿತವಾಗಿಲ್ವಾ? ನಕಲಿ ದಂಧೆಯಿಂದ ರಾಜ್ಯದಲ್ಲಿ ಯಾರಾದರೂ ಏನು ಬೇಕಿದ್ರೂ ಮಾಡ್ಬೋದಾ? ನಿಜಕ್ಕೂ ನ್ಯಾಯಾಂಗ ವ್ಯವಸ್ಥೆ ಇಷ್ಟೊಂದು ಕುಂಠಿತವಾಗಿದೆಯಾ ಅಂತ ನೂರಾರು ಪ್ರಶ್ನೆಗಳು ಸಾರ್ವಜನಿಕರು ತಮ್ಮ ತಮ್ಮಲ್ಲಿಯೇ ಕೇಳಿಕೊಳ್ಳುತ್ತಿದ್ದಾರೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ, ಎಂ ಎಲ್ ಎ ಹೆಸರಲ್ಲೊಂದು ನಕಲಿ ಪಾಸ್. ಇದು ಬಡವರ ಬಾರ್ಕೋಲು ನ್ಯೂಸ್ ಕನ್ನಡದ ಬಿಗ್ ಬ್ರೇಕಿಂಗ್ ನ್ಯೂಸ್. ಎಸ್, ವಿಷಯಕ್ಕೆ ನೇರವಾಗಿ ಬರ್ತೇನೆ. ಮೂರು ದಿನದಲ್ಲಿ ವಶಕ್ಕೆ ಪಡೆಯಬೇಕಾದ ಈ ಕಾರನ್ನು ಹತ್ತು ದಿನಗಳು ಕಳೆದರೂ ಕೂಡ ವಶಕ್ಕೆ ಪಡೆಯಲು ಪೊಲೀಸರು ವಿಫಲರಾಗಿದ್ದಾರೆ ಎಂಬ ಮಾತುಗಳು ಚರ್ಚೆಗೆ ಈಡಾಗಿರುವಂಥ ವಿಷಯ. ಕುಷ್ಟಗಿಯ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರ ಹೆಸರಲ್ಲಿ K A thirty six registration car ಒಂದು ಹ್ಯುಂಡೈ ಕಾರ್ ಇಂದು ರಾಜ್ಯದಲ್ಲಿ ಓಡಾಡುತ್ತಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇದು ಏನು ಸ್ಟೋರಿ ಅಂತ ಕಂಪ್ಲೀಟ್ ಡೀಟೇಲ್ಸ್ನ ನೀವು ನೋಡ್ಕೊಂಡು ಬನ್ನಿ. ಕುಷ್ಟಗಿ ಎಂ ಎಲ್ ಎ ಹೆಸರಲ್ಲಿ ನಕಲಿ ಪಾಸ್, ಶಾಸಕರಿಂದಲೇ ದೂರು ಕೊಟ್ಟರು ಪತ್ತೆಯಾಗಿಲ್ಲ ಕಾರು. ಪಾಸಲ್ಲೂ ನಕಲಿ, ಕಾರ್ಯದರ್ಶಿ ಸಹಿಯಲ್ಲೂ ನಕಲಿ. ಹತ್ತು ದಿನ ಕಳೆದರೂ ಹುಡುಕಲು ವೈಫಲ್ಯವಾಯ್ತಾ ಪೊಲೀಸ್ ಇಲಾಖೆ? ಎಸ್, ನೀವೀಗ ನೋಡ್ಕೊಂಡ್ ಬಂದಿರುವಂತಹ ಸ್ಟೋರಿ ನಮ್ಮ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಇಷ್ಟೊಂದು ಕುಂಠಿತಗೊಂಡಿದೆಯಾ ಅಂತ ಅನುಮಾನಕ್ಕೀಡಾಗುವಂಥ ಚರ್ಚೆಗೆ ವಿಷಯವಾದ ಸಂಗತಿಯಾಗಿದೆ. ಈ ಕುರಿತಂತೆ ಪೊಲೀಸರು ಏನು ಕ್ರಮ ಕೈಗೊಂಡ್ರು ಅನ್ನೋದು ಕೂಡ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ. ಹತ್ತು ದಿನ ಕಳೆದರೂ ಒಬ್ಬ ಎಮ್ ಎಲ್ ಎ ಹೆಸರಲ್ಲಿ ಇಂತಹದ್ದೊಂದು ಘಟನೆ ನಡೆಯುತ್ತೆ ಅಂದರೆ ಇದಕ್ಕೆ ಕಾರಣವಾದರೂ ಯಾರು? ಒಬ್ಬ ಎಮ್ ಎಲ್ ಎ ಹೆಸರಲ್ಲಿ ನಕಲಿ ಪಾಸೊಂದನ್ನು ಹಾಕ್ಕೊಂಡು ಓಡಾಡುತ್ತಿರುವ ಕಾರನ್ನು ಶೋಧಿಸಲು ಈ ಪೊಲೀಸರಿಗೆ ಹತ್ತು ದಿನ ಕಳೆದರೂ ಸಾಧ್ಯವಾಗಿಲ್ಲ ಅಂದರೆ ಸಾಮಾನ್ಯ ಸಾರ್ವಜನಿಕರ ಪರಿಸ್ಥಿತಿ ಏನು? ನನಗನ್ಸುತ್ತೆ ಇದರ ಹಿಂದೆ ಯಾರ್ದಾದರೂ ಕೈವಾಡವಾದರೂ ಇರಬೇಕು, ಇಲ್ಲ ಆ ವ್ಯಕ್ತಿ ಅಷ್ಟೊಂದು ಪ್ರಭಾವಶಾಲಿಯಾದರೂ ಆಗಿರಬೇಕು. ಅದೇನೇ ಆದರೂ ನ್ಯಾಯಾಂಗದ ವ್ಯವಸ್ಥೆಯ ಮುಂದೆ, ಕಾನೂನಿನ ಮುಂದೆ ಯಾವ ವ್ಯಕ್ತಿಯೂ ಕೂಡ ದೊಡ್ಡವರಲ್ಲ ಅಂತ ಎಲ್ರಿಗೂ ಗೊತ್ತಿರುವ ವಿಚಾರ. ಇನ್ನೊಂದು ನಮಗೆ ಗೊತ್ತಿರುವ ನಮ್ಮ ನಮಗೆ ಕೇಳಿ ಬಂದಿರುವ ಮಾಹಿತಿ ಏನು ಅಂದರೆ, ಆ ವ್ಯಕ್ತಿ ಸಿಂಧನೂರಿನ ಮೂಲದವರು ಅಂತ. ಬಲ್ಲ ಮಾಹಿತಿಗಳಿಂದ ಬಂದಂಥ ಮಾಹಿತಿ ಏನು ಅಂದರೆ, ಆ ವ್ಯಕ್ತಿ ಸಿಂಧನೂರಿನ ಮೂಲದವರು ಅಂತ. ಈ ಮಾಹಿತಿಯನ್ನು ಆಧಾರವಾಗಿಟ್ಕೊಂಡು ಪೊಲೀಸರು ಶೋಧಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡೋಣ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಬಡವರ ಬಾರ್ಕೋಲು ನ್ಯೂಸ್ ಕನ್ನಡ ಸಿಂಧನೂರು. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ಶುಭ ದಿನ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.